ಎಲ್ರಿಗೂ ನಮಸ್ಕಾರ. ಇವತ್ತು ಟೀ ಕಾಫಿ ಜೊತೆಗೆ ತುಂಬಾ ಈಸಿಯಾಗಿ ಮಾಡೋ ಅಂಥ ಒಂದು ಪಾನಿಪುರಿ ಫ್ಲೇವರ್ ಇರೋ ಅಂಥ ಕಡಲೆಪುರಿಗೆ ಒಗ್ಗರಣೆ ಹಾಕ್ತೀವಲ್ಲ, ಆ ಥರ ಮಾಡೋಣ. ನೀವು ನಾರ್ಮಲ್ಲಾಗಿರೋ ಒಂದು ಒಗ್ಗರಣೆದು ಪೂರಿ ತಿಂದಿರ್ಬೋದು, ಇದನ್ನು ಒಂದು ಸಲ ಮಾಡಿ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ಪುದೀನ, ಅಷ್ಟೇ ಪ್ರಮಾಣದ ಕೊತ್ತಂಬರಿ ಸೊಪ್ಪು, ಎರಡು ಹಸಿಮೆಣಸಿನ್ಕಾಯಿನ ಚೆನ್ನಾಗಿ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ಈಗ ಒಂದು ನಾಲ್ಕು ಸ್ಪೂನು ಎಣ್ಣೆನ ಹಾಕ್ಕೊಂಡು ಒಂದು ಹಿಡಿಯಷ್ಟು ಕಡಲೆಕಾಯಿ ಬೀಜನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಕರ್ಕೊಂಡು ಒಂದು ಬಟ್ಲಿಗೆ ತೆಕ್ಕೋತಾ ಇದ್ದೀನಿ. ಈಗ ಅದೇ ಎಣ್ಣೆಗೆ ಮೊದಲನೇದಾಗಿ ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಬಿಡ್ಬೇಕು. ನಿಮಗೆ ಖಾರ ಜಾಸ್ತಿ ಬೇಕು ಅಂತಂದರೆ ಇನ್ನೂ ಒಂದು ಮೆಣಸಿನ್ಕಾಯಿ ಬೇಕಾದ್ರೆ ಹಾಕ್ಕೋಬೋದು. ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ನಾವು ಪುದೀನ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಪೂರ್ತಿಯಾಗಿ ಕುಗ್ಗತ್ತೆ, ಒಂದು ಹಿಡಿಯಷ್ಟು ಆಗತ್ತೆ. ಈ ರೀತಿ ಆಗೋ ತನಕ ಅದನ್ನು ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಅದನ್ನು ಕೂಡ ಒಂದು ಬಟ್ಲಿಗೆ ತೆಕ್ಕೊಂಬಿಡೋಣ, ಆರಕ್ಕೆ ಬಿಡೋಣ, ಸಂಪೂರ್ಣವಾಗಿ ಆರಬೇಕು. ಇಲ್ಲಿ ನಾನು ಕಡಲೆಪುರಿ ಒಂದು ಬಾಣಲೆಗೆ ಹಾಕ್ಕೊಂಡು ಸ್ವಲ್ಪ ಮೆತ್ತಗಿರೋದ್ರಿಂದ ಅದನ್ನು ಮೊದಲನೇದಾಗಿ ನಾನು ಗರ್ಗರಿ ಆಗೋ ತನಕ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಈಗ ಈ ಥರ ಮುಟ್ಟಿದಾಗ ಅದು ಪುಡಿ ಪುಡಿಯಾಗಿರಬೇಕು, ತುಂಬ ಚೆನ್ನಾಗಿ ಗರ್ಗರಿಯಾಗಿ ಆಗಬೇಕು. ನೀವು ಬಿಸಿಲಲ್ಲಿ ಬೇಕಾದರೂ ಒಣಗಿಸ್ಕೋಬೋದು. ಈಗ ನಾವು ಹುರ್ಕೊಂಡಿದ್ವಲ್ಲ ಕೊತ್ತಂಬರಿ ಸೊಪ್ಪು ಪುದೀನ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಒಂದು ಪೇಸ್ಟ್ ಮಾಡಿಕೊಂಡು ಪುರಿಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಆಮ್ಚೂರ್ ಪೌಡರು, ಬ್ಲ್ಯಾಕ್ ಸಾಲ್ಟು, ಪಾನಿಪುರಿ ಮಸಾಲ ಅಂತ ಸಿಗುತ್ತಲ್ಲ ಅದು, ಜೊತೆಗೆ ಚಾಟ್ ಮಸಾಲ ಮತ್ತು ನಾರ್ಮಲ್ ಉಪ್ಪನ್ನು ಹಾಕ್ಕೊಂಡು ಈ ಪುರಿಗೆ ಹಾಕ್ಕೋಬೇಕು. ಎಲ್ಲವನ್ನು ಹಗುರವಾಗಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಹಾಕಿರೋ ಒಂದು ಮಸಾಲೆ ಪೇಸ್ಟು ಎಲ್ಲ ಕಡೆ ಹರಡ್ಕೋಬೇಕು. ಈಗ ಮತ್ತೆ ಇದನ್ನು ಸ್ವಲ್ಪ ಗರ್ಗರಿ ಆಗೋ ತನಕ ಒಂದು ಮೂರ್ನಾಲ್ಕು ನಿಮಿಷ ರೋಸ್ಟ್ ಮಾಡ್ಕೊಂಬಿಡೋಣ. ನಾವು ಹಾಕಿರೋ ಮಸಾಲ ಎಲ್ಲ ಕಡೆ ಚೆನ್ನಾಗಿ ಹರಡ್ಕೊಳ್ಳುತ್ತೆ. ಜೊತೆಗೆ ಎಕ್ಸ್ಟ್ರಾ ಏನಾರು ಇದ್ದರೆ ಅದೆಲ್ಲ ಉದುರೋಗುತ್ತೆ. ಈಗ ಪೂರ್ತಿಯಾಗಿ ಗರ್ಗರಿಯಾಗಿದೆ. ಸ್ವಿಚ್ ಆಫ್ ಮಾಡಿಕೊಂಡು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ನೀವು ಹಾಕ್ಕೊಂಡು ಬೇಕಾದರೆ ಸೇವು ಬೂಂದಿ ಎಲ್ಲ ಹಾಕ್ಕೊಂಡು ಸರ್ವ್ ಮಾಡ್ಬೋದು. ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ. ನಿಮಗೆ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.